ವಿಧಾನಸಭಾ ಚುನಾವಣೆಯ ಸೋಲು ಅವರನ್ನ ಕಂಗೆಡಿಸಿತ್ತು. ಪಕ್ಷದ ಉಳಿಗಾಗಿ ಬಿಜೆಪಿ ಜೊತೆ ಹೋಗಲೇಬೇಕಾಯಿತು. ಇನ್ನೇನು ರಾಜ್ಯದಲ್ಲಿ ಕಾಂಗ್ರೆಸ್ ಅನ್ನ ಕಟ್ಟಿ ಹಾಕೋದಕ್ಕೆ ದಳಕಮಲ ಬಾಯಿ ಬಾಯಿ ಅಂತ ಹೆಗಲಿಗೆ ಕೊಟ್ಟು ನಿಲ್ಲಬೇಕು. ಈಗ ಮತ್ತದೇ ಬೇಸರ ಕಾಣಿಸ್ಕೊಂಡಿದೆ. ಅಷ್ಟಕ್ಕೂ ದೋಸ್ತಿಗಳ ಮಧ್ಯೆ ಆಗ್ತಿರೋದೇನೋ ಬನ್ನಿ ನೋಡೋಣ.
2 ಸೀಟ್ ತಗೊಳ್ಳಿಕ್ಕೆ ನಾನು ಇಷ್ಟೆಲ್ಲ ಪ್ರಯತ್ನ ಪಡಬೇಕಾ? ಇಷ್ಟೆಲ್ಲ ಹೊಂದಾಣಿಕೆ ಬೇಕಾ ನನಗೆ?
ಲೋಕಸಮರ ಅಖಾಡ, ಕಮಲ ದಳದಲ್ಲಿ ಬೇಸರ. ಸೀಟು ಹಂಚಿಕೆ ಬಗ್ಗೆಯೇ ದೋಸ್ತಿಗಳ ಮಧ್ಯೆ ಬಿರುಕು. ಲೋಕ ಕದನಕ್ಕೆ ಬಿಜೆಪಿ ಜೆಡಿಎಸ್ ಮೈತ್ರಿಯಾಗಿನೇ ಕಣಕ್ಕಿಳಿತಾ ಇವೆ. ಇದರ ಮಧ್ಯೆನೇ ಸೀಟು ಹಂಚಿಕೆ ವಿಚಾರದಲ್ಲಿ ಜೆಡಿಎಸ್ನಲ್ಲಿ ಅಸಮಾಧಾನದ ಹೊಗೆಯಾಡ್ತಾ ಇದೆ. ದೋಸ್ತಿಗಳ ಮಧ್ಯೆ ಸೀಟು ಹಂಚಿಕೆ ದಂಗಲ್ ಶುರುವಾಗಿದೆ. ಕೇವಲ 3 ಸ್ಥಾನ ಬಿಟ್ಟುಕೊಟ್ಟಿರೋದು ದಳಪತಿಗಳನ್ನ ರೊಚ್ಚಿಗೆಬ್ಬಿಸಿದೆ. ಇದೇ ಕಿಚ್ಚು ನಿನ್ನೆ ನಡೆದ ಜೆಡಿಎಸ್ ಕೋರ್ ಕಮಿಟಿ ಸಭೆಯಲ್ಲೂ ಸ್ಫೋಟಗೊಂಡಿದೆ. ನಿನ್ನೆ ನಡೆದ ಜೆಡಿಎಸ್ ಕೋರ್ ಕಮಿಟಿ ಸಭೆಯಲ್ಲಿ ಚರ್ಚೆ ಆಗಿದ್ದೇನು ಅಂತ ನೋಡೋದಾದ್ರೆ, ಬಿಜೆಪಿಯವರು ಚುನಾವಣಾ ಆರಂಭದಲ್ಲೇ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ನಮ್ಮನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ, ಅಭ್ಯರ್ಥಿ ಆಯ್ಕೆ, ಚುನಾವಣಾ ಪ್ರಚಾರವನ್ನ ನಮ್ಮನ್ನ ಬಿಟ್ಟು ಮಾಡ್ತಾ ಇದ್ದಾರೆ ಅಂತ ಕೋರ್ ಕಮಿಟಿಯಲ್ಲಿ ಬಿಜೆಪಿ ವಿರುದ್ಧ ಜೆಡಿಎಸ್ ನಾಯಕರು ಆಕ್ರೋಶ ಹೊರಹಾಕಿದ್ದಾರೆ. ಹೀಗೆ ಆದ್ರೆ ಮುಂದೆ ಜೆಡಿಎಸ್ಗೆ ಮಾರಕ ಅಂತ ಅಸಮಾಧಾನ ಹೊರಹಾಕಿದ್ದಾರೆ. 18 ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಗೆಲ್ಲಿಸುವ ಶಕ್ತಿ ಜೆಡಿಎಸ್ಗೆ ಇದೆ. 3% ರಿಂದ 4% ಜೆಡಿಎಸ್ನ ಮತ ಬಿಜೆಪಿಗೆ ಹೋದ್ರೆ 18 ಕಡೆ ಸುಲಭವಾಗಿ ಗೆಲ್ಲಬಹುದು. ಹೇಗಿದ್ರೂ ರಾಜ್ಯಕ್ಕೆ ಮೋದಿ ಬರ್ತಾರೆ, ಭಾಷಣ ಮಾಡಿಕೊಂಡು ಹೋಗ್ತಾ ಇದ್ದಾರೆ, ನಮ್ಮ ನಾಯಕರನ್ನ ಕರೀತಾ ಇಲ್ಲ, ಶಿವಮೊಗ್ಗ ಸಭೆಗೂ ನಮ್ಮ ನಾಯಕರನ್ನ ಕರೆದಿಲ್ಲ ಅಂತ ಜೆಡಿಎಸ್ ನಾಯಕರು ಸಿಟ್ಟಾಗಿದ್ದಾರೆ. ಕೇವಲ 2 ಸೀಟಿಗಾಗಿ ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಳ್ಳಬೇಕಿತ್ತ? ಮೊದಲು ಜೆಡಿಎಸ್ಗೆ 5 ಸೀಟು ಎಂದಿದ್ರು, ಈಗ 2 ಸೀಟಿಗೆ ಬಂದು ನಿಂತಿದ್ದಾರೆ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ.
3ರಿಂದ 4 ಸೀಟನ್ನ ಇವತ್ತು ಕೊಡ್ತಾರೆ ಅಂತಕ್ಕಂಥ ನಂಬಿಕೆಯನ್ನು ನಾನು ಇಟ್ಕೊಂಡಿದ್ದೇನೆ. 2 ಸೀಟ್ ತಗೊಳ್ಳಿಕ್ಕೆ ನಾನು ಇಷ್ಟೆಲ್ಲ ಪ್ರಯತ್ನ ಪಡಬೇಕಾ? ಇಷ್ಟೆಲ್ಲ ಹೊಂದಾಣಿಕೆ ಬೇಕಾ ನನಗೆ? ಹಾಸನದಲ್ಲಿ ಮತ್ತು ಮಂಡ್ಯದಲ್ಲಿ ಈಗಲೂ ಹೇಳ್ತೀನಿ, ಸ್ವತಂತ್ರವಾಗಿ ನಮ್ಮ ಅಭ್ಯರ್ಥಿಗಳು ಗೆಲ್ತಾರೆ. ಸ್ವತಂತ್ರವಾಗಿ ಹೋದ್ರೆ ಟ್ರಯಾಂಗ್ಯುಲರ್ ಕಂಟೆಸ್ಟ್ ಆದರೆ ಸುಲಭವಾಗಿ ಗೆಲ್ತೀವಿ.
ಹೃದಯ ಚಿಕಿತ್ಸೆಗಾಗಿ HDK ಇಂದು ಚೆನ್ನೈಗೆ ತೆರಳುತ್ತಿದ್ದಾರೆ. 5 ದಿನ ಅಲ್ಲೇ ಉಳಿಯಲಿದ್ದಾರೆ. ಚಿಕಿತ್ಸೆ ಬಳಿಕ ಅಂದ್ರೆ ಮಾರ್ಚ್ 23ರ ನಂತರ 3 ಕ್ಷೇತ್ರಗಳಿಗೆ ಜೆಡಿಎಸ್ ಅಭ್ಯರ್ಥಿಗಳ ಪಟ್ಟಿ ಪ್ರಕಟವಾಗಲಿದೆ. ರಾಮನಗರದಲ್ಲಿ ಜೆಡಿಎಸ್ ಯುವ ಕಾರ್ಯಕರ್ತರ ಪ್ರತ್ಯೇಕ ಸಭೆ ಬಳಿಕ ಮಾತನಾಡಿದ ನಿಖಿಲ್ ಕುಮಾರಸ್ವಾಮಿ, ರಾಜ್ಯದ 28 ಸ್ಥಾನಗಳನ್ನು ಗೆದ್ದು ಮೋದಿಗೆ ಗಿಫ್ಟ್ ನೀಡಬೇಕು ಅಂದ್ರು. ಇದರ ಮಧ್ಯೆ ಮಾಜಿ ಸಿಎಂ ಬಿಎಸ್ವೈಗೆ ಕರೆ ಮಾಡಿರುವ ಮಾಜಿ ಪ್ರಧಾನಿ HD Deve Gowda Lok Sabha ಚುನಾವಣೆಯಲ್ಲಿ ಜೆಡಿಎಸ್ ಬಿಜೆಪಿ ಒಟ್ಟಾಗಿ ಪ್ರಚಾರ ಮಾಡುವ ಚರ್ಚೆ ನಡೆಸಿದ್ರು. ಏನೇ ಹೇಳಿ, ಪಕ್ಷದ ಉಳಿವಿಗಾಗಿ ಬಿಜೆಪಿ ಜೊತೆ ಕೈಜೋಡಿಸಿರುವ ಜೆಡಿಎಸ್ಗೆ ಮೈತ್ರಿ ಬಿಸಿ ತುಪ್ಪವಾದಂತಾಗಿದೆ.
ರಾಮನಗರದಿಂದ ಸೈಯದ್ ಜೊತೆ ಸುನಿಲ್, TV9 Bengaluru.